ಶ್ರೀರಾಮ, ಸೀತಾದೇವಿ ಹಾಗೂ ಲಕ್ಷ್ಮಣ ವನವಾಸದ ಸಮಯದಲ್ಲಿ ದಶರಥ ಮಹಾರಾಜರ ಪಿಂಡ ಪ್ರದಾನ ಮಾಡಲು ಗಯಾಕ್ಷೇತ್ರಕ್ಕೆ ಬರುತ್ತಾರೆ. ಆಗ ರಾಮ ಲಕ್ಷ್ಮಣ ಇಬ್ಬರು ಸೀತಾದೇವಿಯನ್ನು ಫಾಲ್ಗುಣಿ ನದಿಯ ದಂಡೆಯಲ್ಲಿ ಕೂರಿಸಿ ಪಿಂಡ ಪ್ರದಾನ ಮಾಡುವುದಕ್ಕೆ ಬೇಕಾಗುವ ಸಾಮಗ್ರಿ ತರಲು ಹೋಗುತ್ತಾರೆ. ಸೀತಾದೇವಿ ಅಲ್ಲಿಯೇ ಫಾಲ್ಗುಣಿ ನದಿಯ ದಂಡೆಯ ಮೇಲೆ ಕುಳಿತುಕೊಂಡು ಇರ್ತಾಳೆ. ಆಗ ನದಿಯ ಒಳಗಿಂದ ಕೈ ಹೊರಗೆ ಬರುತ್ತದೆ. ಅದು ದಶರಥ ಮಹಾರಾಜನ ಕೈ ಆಗಿತ್ತು. ಸಮಯ ಮೀರುತ್ತಿದೆ, ಬೇಗ ಪಿಂಡ ಪ್ರದಾನ ಮಾಡು ಸೀತಾ ಎಂದು ದಶರಥ ಮಹಾರಾಜರು ಹೇಳುತ್ತಾರೆ. ಸೀತೆಗೆ ಏನು ಮಾಡುವುದು ಎಂದು ಗೊತ್ತಾಗುವುದಿಲ್ಲ. ರಾಮ ಲಕ್ಷ್ಮಣ ಸಾಮಗ್ರಿ ತರಲು ಹೋಗಿದ್ದಾರೆ, ನಿಮ್ಮ ಪುತ್ರರು ಇಲ್ಲದೆ ಪಿಂಡ ಪ್ರದಾನ ಹೇಗೆ ಮಾಡುವುದು ಮಾವ ಎಂದು ಸೀತಾದೇವಿ ಕೇಳುತ್ತಾಳೆ. ಇಲ್ಲ ಮಗಳೇ, ಸಮಯ ಮೀರುತ್ತಿದೆ, ಬೇಗ ಪಿಂಡ ಪ್ರದಾನ ಮಾಡು ಎಂದು ದಶರಥ ಮಹಾರಾಜ ಹೇಳುತ್ತಾರೆ. ತಾನು ಪಿಂಡ ಪ್ರದಾನ ಮಾಡಿದರೆ ಶ್ರೀರಾಮ ನಂಬುವುದಿಲ್ಲ ಎಂದು ಸೀತಾದೇವಿಗೆ ಗೊತ್ತಿತ್ತು. ಹಾಗಾಗಿ ಅವಳು ಶ್ರೀರಾಮನಿಗೆ ಸಾಕ್ಷಿ ಹೇಳಲು ಅಲ್ಲಿಯೇ ಹತ್ತಿರ ಇದ್ದ ಐದು ಜನರನ್ನು ಕೇಳಿಕೊಳ್ಳುತ್ತಾಳೆ. ಅದು ಬ್ರಾಹ್ಮಣ, ತುಳಸಿ ಗಿಡ, ಗೋಮಾತೆ, ಫಾಲ್ಗುಣಿ ನದಿ ಹಾಗೂ ಅರಳಿ ಮರ. ಈ ಐದು ಜನರನ್ನು ಸಾಕ್ಷಿಯಾಗಿ ಇಟ್ಟುಕೊಳ್ಳುತ್ತಾಳೆ. ನಂತರ ಫಾಲ್ಗುಣಿ ನದಿಯ ಮರಳಿನಿಂದ ಉಂಡೆಯನ್ನು ಮಾಡಿ ದಶರಥ ಮಹಾರಾಜನಿಗೆ ಪಿಂಡ ಪ್ರದಾನ ಮಾಡುತ್ತಾಳೆ. ನಂತರ ದಶರಥ ಮಹಾರಾಜರ ಆತ್ಮತೃಪ್ತಿಯಿಂದ ಹೋಗುತ್ತದೆ. ನಂತರ ಸಾಮಗ್ರಿ ತರಲು ಹೋದ ರಾಮಲಕ್ಷ್ಮಣ ಬರುತ್ತಾರೆ. ಆಗ ನಾನು ಪಿಂಡ ಪ್ರದಾನ ಮಾಡಿದ್ದೇನೆ ಎಂದು ಸೀತಾದೇವಿ ಹೇಳಿದಾಗ ಶ್ರೀರಾಮ ನಂಬುವುದಿಲ್ಲ. ಆಗ ಸೀತಾದೇವಿಯು ಈ ಐದು ಜನರ ಬಳಿ ಸಾಕ್ಷಿ ಹೇಳಲು ಕೇಳಿಕೊಳ್ಳುತ್ತಾಳೆ. ಆಗ ಆ ಐದು ಜನರಲ್ಲಿ ನಾಲ್ಕು ಜನ ಸುಳ್ಳು ನುಡಿಯುತ್ತಾರೆ. ಗೋಮಾತೆ ನಾನು ನೋಡಿಲ್ಲ ಅಂತ ಹೇಳುತ್ತೆ. ಬ್ರಾಹ್ಮಣ ಕೂಡ ನಾನು ನೋಡಿಲ್ಲ ಅಂತ ಅನ್ನುತ್ತಾನೆ. ತುಳಸಿ ಗಿಡ ನಾನೂ ನೋಡಿಲ್ಲ ಅಂತ ಅನ್ನುತ್ತದೆ. ಫಾಲ್ಗುಣಿ ನದಿ ಕೂಡ ನಾನು ನೋಡಿಲ್ಲ ಅನ್ನುತ್ತದೆ. ಆದರೆ ಅರಳಿ ಮರ ಮಾತ್ರ ನಡೆದ ಎಲ್ಲ ವಿಷಯವನ್ನು ಶ್ರೀರಾಮನಿಗೆ ಸತ್ಯ ಹೇಳುತ್ತದೆ. ದಶರಥ ಮಹಾರಾಜರ ಬಂದು ಸಮಯ ಮೀರುತ್ತಿದೆ, ಬೇಗ ಪಿಂಡ ಪ್ರದಾನ ಮಾಡು ಎಂದು ಕೇಳಿದರು. ಹಾಗಾಗಿ ಸೀತೆ ಪಿಂಡ ಪ್ರದಾನ ಮಾಡಿದಳು ಎಂದು ಅರಳಿ ಮರ ಹೇಳುತ್ತದೆ. ಆಗ ಸೀತಾರಾಮನಿಗೆ ಖುಷಿಯಾಗುತ್ತದೆ. ಶ್ರೀರಾಮನ ವರ: ಇನ್ನು ಮೇಲೆ ಯಾವ ಮನೆಯಲ್ಲಿ ಪುತ್ರರು ಇರುವುದಿಲ್ಲವೋ ಅಂತಹ ಮನೆಯಲ್ಲಿ ಹೆಣ್ಣು ಮಕ್ಕಳು ಪಿಂಡ ಪ್ರದಾನವನ್ನು ಮಾಡಬಹುದು ಹಾಗೂ ಸೊಸೆಯಂದಿರೂ ಕೂಡ ಪಿಂಡ ಪ್ರದಾನವನ್ನು ಮಾಡಬಹುದು ಎಂದು ವರ ಕೊಡುತ್ತಾರೆ. ಹಾಗಾಗಿ ಹೆಣ್ಣು ಮಕ್ಕಳು ಕೂಡ ಪಿಂಡ ಪ್ರದಾನ ಮಾಡುವ ಅಧಿಕಾರ ಶ್ರೀರಾಮಚಂದ್ರನಿಂದ ದೊರೆಯುತ್ತದೆ. ಸೀತಾಶಾಪ. ಇನ್ನುಳಿದ ನಾಲ್ಕು ಜನ ಗೋಮಾತೆ, ಬ್ರಾಹ್ಮಣ, ತುಳಸಿ ಗಿಡ, ಫಾಲ್ಗುಣಿ ನದಿ ಇವುಗಳೆಲ್ಲ ಸೀತಾಮಾತೆ ವಿರುದ್ಧ ಸುಳ್ಳು ಹೇಳಿದ ಕಾರಣ ಸೀತಾದೇವಿ ಇವರಿಗೆಲ್ಲ ಶಾಪ ಕೊಡುತ್ತಾಳೆ. ಗೋಮಾತೆ, ನಿನ್ನನ್ನು ಜನರು ದೇವರೆಂದು ಪೂಜಿಸುತ್ತಿದ್ದಾರೆ, ತಾಯಿ ಸ್ಥಾನವನ್ನು ಕೂಡ ಕೊಟ್ಟಿದ್ದಾರೆ. ಆದರೆ ಜನರು ನಿನ್ನನ್ನು ಎಷ್ಟೇ ಪೂಜಿಸಿದರೂ ಕೂಡ ನೀನು ಮನುಷ್ಯರು ತಿಂದು ಬಿಟ್ಟ ಎಂಜಲು ಆಹಾರವನ್ನೇ ತಿನ್ನುತ್ತಾ ಇರು. ಹಾಗೂ ಇಲ್ಲಿಯ ಗಯಾ ಕ್ಷೇತ್ರದಲ್ಲಿಯೂ ಕೂಡ ಜನಗಳು ಪಿಂಡ ಪ್ರದಾನ ಮಾಡಿದ ಆಹಾರವನ್ನೇ ನೀನು ತಿಂದು ಬದುಕು. ಹಾಗೂ ನೀನು ಎಷ್ಟೇ ಆಹಾರ ತಿಂದರೂ ಕೂಡ ನಿನ್ನ ಹೊಟ್ಟೆ ತುಂಬುವುದಿಲ್ಲ ಎಂದು ಸೀತಾದೇವಿ ಗೋಮಾತೆಗೆ ಶಾಪ ಕೊಡುತ್ತಾಳೆ. ಹಾಗಾಗಿ ಇಂದಿಗೂ ಕೂಡ ಗಯಾ ಕ್ಷೇತ್ರದಲ್ಲಿ ಜನಗಳು ಪಿಂಡ ಪ್ರದಾನ ಮಾಡುವುದನ್ನು ದಕ್ಕೂ ಕೂಡ ಹಸುಗಳು ಬಿಡುವುದಿಲ್ಲ. ಪಿಂಡ ಪ್ರದಾನ ಮಾಡುವುದಕ್ಕಿಂತ ಮುಂಚೆಯೇ ಹಸಿವಿನಿಂದ ಬಾಯಿ ಹಾಕುವುದಕ್ಕೆ ಹೋಗುತ್ತದೆ. ಅಲ್ಲಿನ ಪಿಂಡ ಪ್ರದಾನವನ್ನೇ ತಿನ್ನುತ್ತಾ ಎಷ್ಟೋ ಹಸುಗಳು ಬದುಕಿಕೊಂಡಿವೆ. ಹಾಗೂ ಮನುಷ್ಯರ ಎಂಜಲು ಆಹಾರ ಕೂಡ ತಿನ್ನುತ್ತಾ ಬದುಕುತ್ತವೆ. ತುಳಸಿ ಗಿಡ, ನಿನ್ನನ್ನು ಕೂಡ ಜನಗಳು ದೇವರೆಂದು ಪೂಜಿಸುತ್ತಿದ್ದಾರೆ. ಹಾಗೂ ನೀನು ದೈವತ್ವ ಹೊಂದಿರುವ ಗಿಡ ಕೂಡ ಹೌದು. ಆದರೂ ಕೂಡ ನೀನು ಕಲ್ಲು ಕೊಳಚೆ ಇರುವಂತಹ ಎಲ್ಲೆಂದರಲ್ಲಿ ಬೆಳೆಯುತ್ತೀಯ ಎಂದು ಸೀತಾದೇವಿ ತುಳಸಿ ಗಿಡಕ್ಕೆ ಶಾಪ ಕೊಡುತ್ತಾಳೆ. ಹಾಗಾಗಿ ತುಳಸಿ ಗಿಡ ಎಲ್ಲೆಂದರಲ್ಲಿ ಬೆಳೆಯುತ್ತದೆ. ಬ್ರಾಹ್ಮಣ, ನೀನು ಒಬ್ಬ ಬ್ರಾಹ್ಮಣನಾಗಿ ಸುಳ್ಳು ಹೇಳಿರುವೆ. ಹಾಗಾಗಿ ನೀನು ಇಲ್ಲಿಯೇ ಗಯಾ ಕ್ಷೇತ್ರದಲ್ಲಿ ಇದ್ದುಕೊಂಡು ಇಲ್ಲಿಗೆ ಬರುವ ಯಾತ್ರಿಕರನ್ನು ಪೀಡಿಸುತ್ತಾ ಅದರಿಂದ ಬಂದ ಲಾಭದಲ್ಲಿ ಜೀವನ ನಡೆಸು. ಹಾಗೂ ನಿನಗೆ ತೃಪ್ತಿ ಎನ್ನುವುದೇ ಇರುವುದಿಲ್ಲ ಎಂದು ಸೀತಾದೇವಿ ಬ್ರಾಹ್ಮಣರಿಗೆ ಶಾಪ ಕೊಡುತ್ತಾಳೆ. ಇನ್ನು ಫಾಲ್ಗುಣಿ ನದಿ, ನೀನು ಕೂಡ ಸುಳ್ಳು ಹೇಳಿರುವೆ. ಮಳೆಗಾಲದಲ್ಲಿ ಎಷ್ಟೇ ಮಳೆ ನೀರು ನಿನ್ನ ಸಮೀಪ ಬಂದರೂ ಕೂಡ ನೀನು ಎಂದಿಗೂ ತುಂಬುವುದಿಲ್ಲ. ಎಲ್ಲ ಕಾಲದಲ್ಲಿಯೂ ಕೂಡ ನೀನು ಹೀಗೆ ಬರಿದಾಗಿಯೇ ಇರುತ್ತೀಯ. ಮಣ್ಣಿನ ಒಳಗೆಯೇ ಯಾವಾಗಲೂ ನದಿಯಾಗಿ ಹರಿಯುತ್ತೀಯ. ಮೇಲೆ ನೀನು ಯಾರಿಗೂ ಕಾಣಿಸುವುದಿಲ್ಲ ಎಂದು ಸೀತಾದೇವಿ ಫಾಲ್ಗುಣಿ ನದಿಗೆ ಶಾಪ ಕೊಡುತ್ತಾಳೆ. ಹಾಗಾಗಿ ಇಂದಿಗೂ ಕೂಡ ಗಯಾ ಕ್ಷೇತ್ರದ ಫಾಲ್ಗುಣಿ ನದಿಯ ಮೇಲೆ ಯಾರಿಗೂ ಕಾಣಿಸುವುದಿಲ್ಲ. ಅದು ನೆಲದ ಮಣ್ಣಿನ ಅಡಿ ಹರಿಯುತ್ತಾ ಇರುತ್ತದೆ. ಮೇಲಿನಿಂದ ನೋಡಿದವರಿಗೆ ಹೋ ಈ ನದಿ ಬತ್ತಿ ಹೋಗಿದೆ ಎಂದು ಅಂದುಕೊಳ್ಳುತ್ತಾರೆ. ಆದರೆ ಅದು ಬತ್ತು ಹೋಗಿ ಬತ್ತಿ ಹೋಗಿಲ್ಲ, ನೆಲದ ಅಡಿಯಿಂದ ಹರಿಯುತ್ತಾ ಇರುತ್ತದೆ. ಗಯಾ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಫಲ್ಗುಣಿ ನದಿಯ ಮರಳನ್ನು ಸ್ವಲ್ಪ ಅಗೆದರೆ ಆ ನೀರು ನಮಗೆ ಕಾಣಿಸುತ್ತದೆ. ಹಾಗೆ ಅರಳಿ ಮರ ಮಾತ್ರ ಸತ್ಯ ಹೇಳಿತ್ತು. ಹಾಗಾಗಿ ಅರಳಿ ಮರಕ್ಕೆ ಸೀತಾದೇವಿ ವರ ಕೊಡುತ್ತಾಳೆ. ಅರಳಿ ಮರ, ನೀನು ಸತ್ಯ ಹೇಳಿರುವೆ. ಹೀಗಾಗಿ ಇನ್ನು ಮುಂದೆ ಜನರೆಲ್ಲ ನಿನ್ನನ್ನು ಪೂಜಿಸುತ್ತಾರೆ. ಹಾಗೂ ನಿನ್ ನಿನ್ನಲ್ಲಿ ದೈವತ್ವ ಇರು ದೈವತ್ವ ಇರುತ್ತದೆ. ದೇವತೆಗಳು ನಿನ್ನಲ್ಲಿ ನೆಲೆಸುತ್ತಾರೆ. ಹಾಗೂ ನೀನು ಬೇರೆ ಮರಗಳ ಹಾಗೆ ಎಂದಿಗೂ ಕೂಡ ಬಾಡುವುದಿಲ್ಲ ಎಂದು ಸೀತಾದೇವಿ ವರ ಕೊಡುತ್ತಾಳೆ. ಹಾಗಾಗಿ ಅರಳಿ ಮರದಲ್ಲಿ ದೇವತೆಗಳು ನೆಲೆಸುತ್ತಾರೆ. ಹಾಗೂ ಸೀತಾದೇವಿ ವರ ಕೊಟ್ಟ ಕಾರಣ ಅರಳಿ ಮರ ಎಂದಿಗೂ ಬಾಡುವುದಿಲ್ಲ.
ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಮ ಹೆಚ್ಚಿನ ವಿಡಿಯೋಕ್ಕಾಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ನೋಟಿಫಿಕೇಷನ್ ಬರುವ ಹಾಗೆ ಮಾಡಿಕೊಳ್ಳಿ. ನಮಸ್ಕಾರ.